ಅಂದ್ರೆ ಇವಾಗಾಗ್ಲೇ ಅಂದ್ರೆ ಫಸ್ಟ್ ಲುಕ್ ಬಂತು ಅಂದ್ರೆ ಒಂದ್ ಫ್ಲವರ್ಸ್ ಎಲ್ಲರು ಹೂಮಾರ್ ಅಂತ ಹುಡ್ಗಿ ಹಳ್ಳಿ ಹುಡ್ಗಿ ಅವಳಾಗ ಕೆಲಸ ಮಾಡ್ಕೊಂಡು ದುಡಿತಾ ಇರ್ತಾಳೆ ಅವಳು ಅವ್ರ ತಂದೆದೇ ಒಂದ್ ಜೀವನ ನಡೀತಾ ಇರುತ್ತೆ ಸೊ ಈ ಊರಲ್ಲಿ ಸಮುದಾಯದಲ್ಲಿ ಒಂದು ಅಂತ ಕತೆ ಅದು ಮತ್ತೆ ಅದ್ರ ಜೊತೆ ಅಶೋಕ ಮತ್ತೆ ಅಂಬಿಕಾ ಒಂದು ಒಂದ್ ಲವ್ ಸ್ಟೋರಿ ನಡೀತಾ ಇರುತ್ತೆ ಅವಳು ಹೇಗೆ ಅಂದ್ರೆ ಆ ಸಮುದಾಯದಲ್ಲಿ ಅದು ಒಂದು ಗಲಾಟೆ ಅಥವಾ ಅದೊಂದು ಫೈಟ್ ನಡೀಬೇಕಂದ್ರೆ ಅವಳು ಹೇಗೆ ಅವಳ ಪಾತ್ರ ಏನು ಅದ್ರಲ್ಲಿ ಸಿಟಿ ಕ್ಯಾರೆಕ್ಟರ್ ಗಳನ್ನ ಮಾಡಿದಿರಿ ಇಲ್ಲ ಎಲ್ಲ ಬರೀ ಹಳ್ಳಿ ಕ್ಯಾರೆಕ್ಟರ್ ಜಾಸ್ತಿ ಮಾಡಿದೀನಿ ನಾನು ಕಾಂತಾರ ಅದಾದ್ಮೇಲೆ ಇವಾಗ ತೆಲುಗು ಸಿನಿಮಾ ಇದು ತುಂಬಾ ಆಕ್ಚುಲಿ ಯುವ ಅದ್ ಬಿಟ್ರೆ ಪಾಪ್ಕಾರ್ನ್ ಮಂಕಿ ಟೈಗರ್ ಇಟ್ ವಾಸ್ ಏನ್ ಆತರ ಹಳ್ಳಿ ಸಿಟಿ ಅಂತ ಹೇಳಕ್ ಪಾಪ್ಕಾರ್ನ್ ಮಂಕಿ ಟೈಗರ್ ಯುವ ಒಂದೇ ಆತರ ಸ್ವಲ್ಪ ಗ್ಲಾಮರ್ ಅಥವಾ ಆತರ ಸಿಟಿ ಕ್ಯಾರೆಕ್ಟರ್ ಅಂತ ಇರ್ತಿತ್ತು ಚೆನ್ನಾಗಿದೆ ಶೂಟಿಂಗ್ ಮಾಡ್ತಾ ಇದೀವಿ ಎಲ್ಲ ಹಳ್ಳಿ ಕಡೆ ಫಸ್ಟ್ ಸ್ಕೆಡ್ಯೂಲ್ ಅಲ್ಲಿ ಚಾಮರಾಜನಗರ ಇವತ್ತು ಇಲ್ಲಿ ಚನ್ನಪಟ್ನದ ಹತ್ರ ಮಾಡ್ತಾ ಇದೀವಿ ಸೊ ಚೆನ್ನಾಗಿರುತ್ತೆ ಅಂದ್ರೆ ಊರ್ ಕಡೆ ಬಂದಾಗ ಅದ್ರ ಎಂಟೈರ್ ವೈಬ್ ಒಂಥರ ಡಿಫ್ರೆಂಟ್ ಆಗುತ್ತೆ ಅಂದ್ರೆ ಸಿಟಿಲ್ ಆದ್ರೆ ಯಾರು ಯಾರು ಮಾತಾಡ್ಸಲ್ಲ ಅವರವ್ರು ಕೆಲಸ ಅವ್ರವ್ ಇರ್ತಾರೆ ಬಟ್ ಹಿಂಗ್ ಇಲ್ಲಿ ಬಂದ್ರೆ ಹಂಗಲ್ಲ ಎಲ್ರೂನು ಬರ್ತಾರೆ ಶೂಟಿಂಗ್ ಅಂದ ತಕ್ಷಣ ಕಮ್ಯುನಿಟಿ ಫೀಲಿಂಗ್ ಯಾವಾಗ್ಲೂ ಈ ತರ ಜಾಗಕ್ಕೆ ಶೂಟಿಂಗ್ ಬಂದಾಗ ಹೌದಾ ಸೊ ಅದು ಅಂದರೆ ನಾನು ಅಂದರೆ ನನ್ನ ತಾಯಿ ಕಡೆ ಇಲ್ಲಿ ಬಳ್ವಳ್ಳಿಯವರು ಬಟ್ ತಂದೆ ಕನಕ್ಪುರದವ್ರು ಬಂದ್ರೆ ಬರ್ತಾ ಇರ್ತೀನಿ ಇಲ್ಲ ಅಂತಲ್ಲ ಬಟ್ ಅಂದರೆ ನಾನು ಊರಿಗೆ ಹೋಗ್ತೀನಿ ನನಗೇನು ವಿಲೇಜ್ಗೆ ಹೋದ ಹಳ್ಳಿಗೆ ಹೋಗೋದೇ ಇಲ್ಲ ಅಂತಲ್ಲ ಹಬ್ಬ ಇದ್ದಾಗೆಲ್ಲ ಹೋಗೇ ಹೋಗ್ತೀವಿ ಹಳ್ಳಿಗಳಿಗೆ ಅದು ಹಬ್ಬನ ಮಾಡ್ತೀವಿ ಎಲ್ಲ ನೋಡಿದ್ದೀನಿ ಇದನ್ನೆಲ್ಲ ನಾನು ನೋಡಿದೆ ಓ ಇದು ಹೊಸಾದು ಅಂತ ಏನಿಲ್ಲ ಹಬ್ಬದ ಟೈಮಲ್ಲಿ ಇದೆಲ್ಲ ರಾತ್ರಿ ಹೊತ್ತೆಲ್ಲ ನಾವು ಅಲ್ಲಿ ಶಿವರಾತ್ರಿ ಹಬ್ಬಕ್ಕೆಲ್ಲೂ ರಾತ್ರಿ ಒಂದು ಮುಂಚೆ ಆರ್ಕೆಸ್ಟ್ರಾ ಅದೆಲ್ಲ ನಡೀತಾ ಇತ್ತು ಸೊ ಅದನ್ನೆಲ್ಲ ನೋಡ್ಕೊಂಡು ಬೆಳೆದಿರದೆ ತರ ಏನಿಲ್ಲ ಖುಷಿ ಆಗುತ್ತೆ ಅಷ್ಟೇ ಇದೆಲ್ಲ ವಾಪಸ್ ರೀಲಿವ್ ಮಾಡಕ್ಕೆ ಇಲ್ಲ ಅಂದ್ರೆ ಯಾವುದೇ ಸಿನ್ಮಾ ಫಸ್ಟ್ ಅದು ಯಾವ ಲ್ಯಾಂಗ್ವೇಜಲ್ಲಿ ಮಾಡ್ತಾ ಇದೀವ ಆ ಲ್ಯಾಂಗ್ವೇಜಲ್ಲಿ ಮಾಡ್ತೀವಿ ಯಾವುದೇ ಒಂದು ಸಿನ್ಮಾ ದೊಡ್ಡ ಸಿನ್ಮಾ ಆದಾಗ ಎಲ್ರಿಗೂ ಖುಷಿನೇ ಅಲ್ಲ ಯಾವುದೇ ಒಂದು ಕನ್ನಡ ಸಿನಿಮಾ ದೊಡ್ಡದಾಗಿ ಬೆಳೀತು ಅಂದ್ರೆ ಇವಾಗ ಪ್ರತಿಯೊಂದು ಸಿನಿಮಾನು ಕೆ ಜಿ ಎಫ್ ಆಗಿರ್ಬೋದು ಕಾಂತಾರ ಚಾಲಿ ಟ್ರಿಪಲ್ ಸೆವೆನ್ ಯಾವುದೇ ಆಗಿರ್ಬೋದು ಗರುಡ ಗ್ರ ಗಮನ ವೃಷಭ ವಾಹನ ಆಗಿರ್ಬೋದು ಮ್ಯಾಕ್ಸ್ ಆಗಿರ್ಬೋದು ಪ್ರತಿಯೊಂದು ಸಿನಿಮಾನು ಭೀಮ ಆಗಿರ್ಬೋದು ಯಾವುದೇ ಒಂದು ಸಿನಿಮಾ ಆ ಲ್ಯಾಂಗ್ವೇಜ್ ಬ್ಯಾರಿಯರ್ನ ದಾಟಿ ಹೋದಾಗ ಖುಷಿನೇ ಕನ್ನಡ ಸಿನ್ಮಾ ಬೇರೆ ಭಾಷೆಗಳಲ್ಲೂ ಇದೆ ಬಟ್ ಮೇನ್ ಪ್ರೈಮರಿ ಲ್ಯಾಂಗ್ವೇಜ್ ಬಂದು ಕನ್ನಡ